ಪ್ರಭಾಕರ್ ಕೋರೆ ಅವರು ಮತ್ತು ಮಹಾಂತೇಶ್ ಕವಟಗಿಮಠ ಅವರು, ಇವ್ರು ಲೀಡರೇ ಅಲ್ಲ, ಇವರು ಟೆಲಿಫೋನ್ ಆಪರೇಟರ್. ಹೆಂಗಂತಂದ್ರೆ ಒಂದು ಇವ್ರ ಕಡೆ ಒಂದು 15ರಿಂದ 20 ಹಳ್ಳಿಗಳಿದಾವ ಅಷ್ಟೆ. ಅಲ್ಲಿ ಒಬ್ಬೊಬ್ಬ ಮನುಷ್ಯ ಇರ್ತಾನೆ, ಅವ್ನು ಟೆಲಿಫೋನ್ ಮಾಡಿ ಹೇಳ್ತಾರ, ಈ ಸಲ ಕಾಂಗ್ರೆಸ್, ಈ ಸಲ ಬಿಜೆಪಿ, ಮುಗೀತಿವ್ರದ್ದು. ನೆರೆ ಸಂತ್ರಸ್ತರ ಪರಿಹಾರ ನಿಧಿಗೆ ರೊಕ್ಕ ಕೊಡ್ಲಿಕ್ಕೆ ಹೋಗಲಿಲ್ಲ, ಅಥವಾ ಯಾವುದೇ ಸಭೆ ಸಮಾರಂಭಗಳಿಗೆ ಹೋಗೋದಿಲ್ಲ, ನಂತರ ಯಾವುದೇ ಸಹಾಯವನ್ನು ಇವರು ಮಾಡೋದಿಲ್ಲ. ಇವ್ರು ಹೆಂಗಂದ್ರೆ ಹಳೆ ಕಾಲದ ಟೆಲಿಫೋನ್ ಆಪರೇಟರ್ ಇದ್ರಲ್ಲ, ಈಗ ಒಂದು ಶುಗರ್ ಫ್ಯಾಕ್ಟ್ರಿ ಇರ್ತಿತ್ತು, ಅಲ್ಲೊಬ್ಬಕಿನ ಕುಣಿಸಿರ್ತಿದ್ರು. ಅಲ್ಲಿ ಏನು ಮಾಡ್ತಿದ್ರು ಅಂದ್ರೆ ಅಲ್ಲಿ ಕನೆಕ್ಷನ್ ಕೊಡು, ಚೇರ್ಮನ್ ಟೇಬಲ್ ಕನೆಕ್ಷನ್ ಕೊಡು ಅಂತೀರ, ಆ ಟೇಬಲ್ ಕನೆಕ್ಷನ್ ಕೊಡ್ತಿರು, ವೈಸ್ ಚೇರ್ಮನ್ ಟೇಬಲ್ ಕನೆಕ್ಷನ್ ಕೊಡಂತ ಕನೆಕ್ಷನ್, ಇವ್ರು ಕನೆಕ್ಷನ್ ಕೊಡ್ಕೋತ್ಕೊಂಡು ಅವ್ರು ಎಲೆಕ್ಷನ್ ಬಂದಾಗ ಇವರು ಪ್ರಕಾಶ್ ಹುಕ್ಕೇರಿ ಹೆಂಗೆ ಗ್ರೌಂಡ್ ರಿಪೋರ್ಟ್ ಅಲ್ಲ. ಮತ್ತು ಇವ್ರಿಗೆ ಅಹಿಂದ ಮತಗಳು ಇಲ್ಲ, ಅಲ್ಪಸಂಖ್ಯಾತ ಮತಗಳು ಇಲ್ಲ, ಕೆಳಗಿಳಿದು ಮಾತಾಡ್ಸೋರು ಇಲ್ಲ ಇವರು. ಒಂದು ಯಾವ ಕಾಲಕ್ಕಿದ್ರೆ ನೀವು? ಈ 5G ಯುಗ ಇದು. ಅದು ಇವ್ರು ಇರೋದು ಆಗಿನ ಕಾಲಕ್ಕೆ. ನಾ ಹೇಳಿದ್ದ ಕೇಳ್ತಾರಂತ ಇಲ್ಲ ಇಲ್ಲ, ನೀವು ಹೇಳಿದ ಕೇಳ್ತಾರ ಅಂದ್ರೆ ಮತ್ತೆ ನಿಮ್ಮಿಬ್ಬರಿಗೆ MP ticket ಯಾಕೆ ಸಿಗ್ಲಿಲ್ಲ? ಬೆಳಗಾವಿ ನೀವು ಕೇಳಿದ್ರಿ, ಚಿಕ್ಕೋಡಿ ನೀವು ಕೇಳಿದ್ರಿ, ಒಳ ಹೊಂದಾಣಿಕೆ ಮಾಡ್ಕೊಂಡ್ರಿ, ಆದ್ರೆ ಮೂರನೇವ್ರು ಬಂದ್ರಲ್ಲ. ನನ್ ನಿಮ್ಗೇನ ನಿಮ್ಮವ್ರು ನಿಮಗೆ ಬೇಡ ಅನ್ನೋ ಸಬ್ಜೋಲಿ ಸೋಲಿಸಿದಾರ ನೀವಲ್ಲ, ರಿಪೋರ್ಟ್ ಕೊಟ್ಟಿದಾರ ಪ್ರಭಾಕರ್ ಕೋರೆ, ಕವಟಗಿಮಠ ಅವರು, ಸತೀಶ್ ಜಾರಕಿಹೊಳಿ ಕೂಡ ನೀವು ಮೇಲಾಪಿ ಹೊಸ ಮಾಡ್ಕೊಂಡ್ರಿ. ಆದ್ರೆ 10 ವರ್ಷ ಅವ್ರು ಆ ಕ್ಷೇತ್ರ ಬಿಡಂಗಿಲ್ಲ. ನಿಮ್ದೇನೈತಿ, ಏ ಜಾರಕಿಹೊಳಿ ಸೋದರ ವಿರುದ್ಧ ಕಟ್ಕೊಂಡ್ರೆ ನಾವು ಆರಿಸಿ ಬರಂಗಿಲ್ಲ ಅಂತ ಸೈಲೆಂಟ್ ಉಳ್ದಾರೆ DCC ಬ್ಯಾಂಕ್ದಾಗ. ಸೈಲೆಂಟ್ ಉಳ್ದಾರ ಲೀಡರ್ ಅಲ್ಲ, ಲೀಡರ್ ಗ್ರೌಂಡ್ ಹಿಡಿಬೇಕಾಗ್ತೈತೆ. ಮತ್ತು ಅಲ್ಪಸಂಖ್ಯಾತರು ನಿಮ್ಮ ಜೊತೆ ಯಾರು ಇದಾರ? ಯಾರೂ ಇಲ್ಲ. ಅವೇನು ಕನೆಕ್ಷನ್ ಕೊಡ್ತಾರಲ್ಲ, ಒಂದು ಊರಾಗ ಒಂದು 25-30 ಹಳ್ಳಿ ಅಷ್ಟೇ ಅದಾವ, 50-60 ಹಳ್ಳಿನೂ ಇಲ್ಲ. ಅಲ್ಲಿ ಕನೆಕ್ಷನ್ ಕೊಡ್ತಾರೆ, ಅವ್ರು ಹೇಳ್ದಂಗೆ ಮಾಡ್ತಾರೆ ಪಾಪ. ಯಾಕಂದ್ರೆ ಅವ್ರ ಅನಿವಾರ್ಯ ಐತೆ ಅದು, ಸಾವ್ಕಾರ ನಮಗೆ ಬೇಕಪ್ಪ, ಸಾವ್ಕಾರ ನಮಗೆ ಬೇಕಂತ. ಮತ್ತು ನಿಮ್ಮ ಲೀಡರ್, ನಿಮ್ಮ ಹಿಂದೆ ಲೀಡರ್ಗಳೇ ಇಲ್ಲಲ್ಲ, ಒಳ್ಳೇದು ಕಾರ್ಯಕರ್ತರು ಇಲ್ಲ, ಜನ ಇಲ್ಲ, ಅಲ್ಪಸಂಖ್ಯಾತರಿಲ್ಲ, ಯಾರೂ ಇಲ್ಲ, ಲೀಡರ್ಗಳೇ ಇಲ್ಲಲ್ಲ. ಅದ 15-20 ಮಂದಿ ನಿಮ್ಮ ಸುತ್ತುವರಿತಾರ, ಅವರ ನಿಮ್ಮ ಲೀಡರ್ ನೀವು ತಿಳ್ಕೊಂಡಿರ. ನೀವು ಲೀಡರ್ ಅಲ್ಲ, ನೀವು 5G ಯುಗದಲ್ಲಿ ಬರ್ಬೇಕು. ನೀವೇನ ಚಿಕ್ಕೋಡಿಗೇನ ಕೋರೆ ಅವ್ರು ನಾವು ನಿಲ್ಬೇಕು, ನಮ್ಮ ಮಹಾಂತೇಶ್ ಗೌಡ್ರು ನಾವು ನಿಲ್ಬೇಕಂತ ಏನು ವಿಚಾರ ಮಾಡ್ಕೊಂಡಿರಲ್ಲ. ಅದು ಇಲ್ಲ ಇಲ್ಲ, ಸತೀಶ್ ಜಾರಕಿಹೊಳಿ ಹೇಳಿರ್ಬೇಕು ನಿಮಗೆ, ಮುಂದಿನ ಸಲ ಬಿಟ್ಟು ಕೊಡ್ತಾನೆ, 10 ವರ್ಷ ಬಿಟ್ಟು ಕೊಡಂಗಿಲ್ಲ ಅವರು. ಯಾಕೆ ಅನಸಬ್ ಜೋಲಿಯನ್ನು ಸೋಲಿಸಿದ್ರಲ್ಲ, ಒಟ್ಟೆ ಎಲ್ಲಿಯೂ ಎಲ್ಲಿಯೂ ಕಾಣಿಸ್ಕೊಬಾರ್ದು, ಎಲ್ಲಿಯೂ ಕಾಣಿಸ್ಕೊಲ್ಲ ಲೀಡರ್ ಹೆಂಗ? ಬಾಲಚಂದ್ರ ಜಾರಕಿಹೊಳಿ ಲೀಡರ್, ಯಾಕಂದ್ರೆ ಎಲ್ಲ ಕಡೆ ಘೋಷಣೆ ಮಾಡಿದ್ರು, ಇದು ನಮ್ಮ ಕ್ಯಾಂಡಿಡೇಟ್, ಇದು ನಮ್ಮ ಕ್ಯಾಂಡಿಡೇಟ್. ಸತೀಶ್ ಜಾರಕಿಹೊಳಿ ಡಿಕ್ಲೇರ್ ಮಾಡಿದ್ರು, ನಮ್ಮ ಕ್ಯಾಂಡಿಡೇಟ್, ಇದು ನಮ್ಮ ಕ್ಯಾಂಡಿಡೇಟ್ ಅಂತರ. ಕಿತ್ತೂರದಲ್ಲಿ ಏನು ಸತೀಶ್ ಜಾರಕಿಹೊಳಿ ಕ್ಯಾಂಡಿಡೇಟ್ ಗೆಲ್ತಾರ ಅಥವಾ ಬಾಲಚಂದ್ರ ಜಾರಕಿಹೊಳಿ ಕ್ಯಾಂಡಿಡೇಟ್ ಗೆಲ್ತಾರ ಅಂತ ಎಲ್ಲ ಎರಡು ಅವ್ರ ಚಿತ್ತನೂ ಆಟ ಪಟ್ಟನು ಅತ್ತ ಅವ್ರಿಬ್ರು ಅಂದ. ಅದನ್ನ ಕೋರೆ ಮತ್ತು ಪ್ರಭಾಕರ್ ಕೋರೆ ಕಲಿತಾ ಇಲ್ಲ. ಇನ್ನು ನಿಪ್ಪಾಣಿಗೆ ಅಲ್ಲಿ ರಮೇಶ್ ಕತ್ತಿ, ರಮೇಶ್ ಜಾರಕಿಹೊಳಿ, ಉತ್ತಮ್ ಪಟೇಲ್ ನಿಲ್ಸಿದಾರ. ಈಗ ಇವರೆಲ್ಲ ಕೂಡಿ ಸತೀಶ್ ಜಾರಕಿಹೊಳಿ ಕಂಪ್ನಿ ಬಾಲಚಂದ್ರ ಎಲ್ಲ ಕೂಡಿ ಅಣ್ಣಾಸಾಬ್ ಜೊಲ್ಲೆ ನಿಲ್ಸಿದಾರ. ಮತ್ತೆ ಇಲ್ಲಿ ಯಾರು ಬಂದ್ರ ನಮ್ದ ಚಿತ್ತು ನಮ್ದ ಪಟ್ಟು ನಮ್ದ, ಇದನ್ನ ಕಲ್ತಿಲ್ಲ ಇವರು. ಯಾರು ಪ್ರಭಾಕರ್ ಕೋರೆ ಅವರು ಮತ್ತ ಇವರು ಶಂಕರಾನಂದ ಕಾಲಕ್ಕನ ಇದಾರೆ. ಶಂಕರಾನಂದರು ಅವಾಗ 7 ಸಲ ಆರಿಸಿ ಬರ್ತಿದ್ರು, ಎಲ್ಲಿ ಏನೂ ಇಲ್ಲ, ಸೆಂಟ್ರಲ್ ಮಿನಿಸ್ಟರ್. ಇಂಥ ಟೆಲಿಫೋನ್ ಆಪರೇಟರ್ ಅವರು ಇವ್ರನ್ನ ಉಪಯೋಗ ಮಾಡ್ಕೊಂಡಿದ್ರು. ಶಂಕರಾನಂದ ಹೇಳ್ತಿದ್ದ ಅಲ್ಲಿ ಟೆಲಿಫೋನ್ ಆಪರೇಟರ್ ಹಾಕ ಒಬ್ಬ ಮನುಷ್ಯ ಹಾಕಂತ. ಇಲ್ಲಿ ಯಾರು ಶುಗರ್ ಫ್ಯಾಕ್ಟ್ರಿ ಮಂತ್ರಿ ಟೆಲಿಫೋನ್ ಆಪರೇಟರ್ ಶುಗರ್ ಫ್ಯಾಕ್ಟ್ರಿ ಆಯ್ತಾವ, ಶುಗರ್ ಫ್ಯಾಕ್ಟ್ರಿ ಯಾರು ಕಾಲ್ ಇಡಾರು ಪ್ರಭಾಕರ್ ಕೋರೆ ಮತ್ತು ಕವಟಗಿಮಠ ಅವ್ರು. ಆಯ್ತ್ರಿ ಆಯ್ತ್ರಿ ಮಾಡ್ತೇವೆ ಮಾಡ್ತಿದ್ರು. ಈಗ ಹಂಗಿಲ್ಲ, ಪ್ರಭಾಕರ್ ಕೋರೆ ಅವ್ರು ಹಂಗಿಲ್ಲ. ನಿಮ್ಮ ಮಗ MP ಆಗ್ಬೇಕು, ನಿಮ್ಮ ಮಗಳು MLC ಆಗ್ಬೇಕು, ಅದ್ ಮಾಡ್ಬೇಕಂದ್ರೆ ನಮ್ಮಂಥವ್ರು ಸಲಹೆ ಸೂಚನೆ ಕೇಳಲ್ಲ. ಒಂದು ಕಾಲಕ್ಕ ಏನಿದೆ, ಶಂಕರಾನಂದ ಮನೆ ಮುಂದೆ ಎಲ್ಲಿ ಮಿಲನ್ ಹೋಟೆಲ್ ಹಿಡ್ಕೊಂಡು ಬೆಳಗಾವ್ ಕ್ಲಬ್ ತನಕ ಗಾಡಿಗಳು ನಿಂತಿದ್ದು. ಅದೊಂದು ಪೀರಿಯಡ್ ಇರ್ತೈತೆ, ಅದು ಪೀರಿಯಡ್ ಇರ್ತೈತೆ, ಅದು ಪೀರಿಯಡ್ ಹೋಯ್ತಂದ್ರೆ ಮುಗೀತು. ನಂತರ ಬಾಲಚಂದ್ರ ಜಾರಕಿಹೊಳಿ ಹಂಗ NSFದಾಗ ನಮ್ಮ ಮಂದಿ ಬರ್ಬೇಕು, ನಮ್ದ ಬರ್ಬೇಕಂತ ಅವ್ರೊಂದು ಪೀರಿಯಡ್ ಐತಿ. ಈಗ DCC ಬ್ಯಾಂಕ್ದಾಗ ಅವ್ರೊಂದು ಪೀರಿಯಡ್ ಐತೆ, ಅದೊಂದು ಗಾಳಿ ಐತೆ, ಸುಂಟ್ರ ಗಾಳಿಯಾಗ ಎಲ್ಲ ಹೋಗೋರ್ನ. ಯಾಕೆ ಬಿ ಶಂಕರನಾಥ ಆದ ನಂತರ ರತ್ಮಾಲ್ ಸೌರು ಬಂದರು, ಅವ್ರ ನಂತರ 3 ಸಲ ರಮೇಶ್ ಜಿಗಜಿಣಗಿ ಬಂದರು, ನಂತರ ಪ್ರಕಾಶ್ ಹುಕ್ಕೇರಿ ಬಂದರು, ನಂತರ ರಮೇಶ್ ಕತ್ತಿ ಬಂದರು, ನಂತರ ಈಗ ಪ್ರಿಯಾಂಕಾ ಜಾರಕಿಹೊಳಿ. ಅಲ್ಲಿ ತಿರುಗ್ತಿಲ್ಲ, ಕಾಲ್ ಚಕ್ರ ತಿರುಗ್ತಿತ್ತು, ಅದು ಹಂಗ ಉಳಿಯಂಗಿಲ್ಲ. ಈಗ ಗಣೇಶ್ ಹುಕ್ಕೇರಿ ಈಗ ಬಂದಾರ, ಪ್ರಕಾಶ್ ಹುಕ್ಕೇರಿ ಇದಾರಂತ ಬಂದಾರ, ಮುಂದೆ ಬೇರೆದವ್ರು ಯಾರು ಬರತ್ತಾರ, ಇವ್ರು ನಮ್ದ ಕ್ಷೇತ್ರ ಅಂತ ಹಿಡ್ಕೊಂಡು ಕೂತಾರಲ್ಲ, ಆಗಂಗಿಲ್ಲ. ಲಕ್ಷ್ಮಣ್ ಸವದಿ ಮತ್ತು ಅವು ಕಾಯಿ ರಾಜು ಕಾಯಿ ಅವ್ರು ಕೇಳಿದ್ರೆ ನೀವು ಎಲ್ಲಿ ಲೀಡರ್ ಅಂತಂದ್ರೆ, ಜಿಲ್ಲಾ ಲೀಡರ್ ಅಂದ್ರೆ ಇಲ್ಲ, ನಾವಿಬ್ರ ಲೀಡ್ರ, ನಾವಿಬ್ರ ನಾಮಿನೇಷನ್ ಮಾಡಕ್ ಬಂದೇವಂತ. ಅಂದ್ರ ಇವ್ರು ಸೀಮಿತ ಲೀಡರ್ ಆದ್ರ ಜಿಲ್ಲಾ ಲೀಡರ್ ಆಗ್ಬೇಕಪ್ಪ, ಕೈಯಾಗ ತಗೋಬೇಕು ಅಂತ ಇಲ್ಲ ಇಲ್ಲ. ಲಕ್ಷ್ಮಣ್ ಸವದಿ ಭಾಳ ಚಾನ್ಸ್ ಇತ್ತು, ಉಪಮುಖ್ಯಮಂತ್ರಿ ಇದ್ರು, ಎಲ್ಲ ಎಲ್ಲ ಇದೆ, ಲಿಂಗಾಯತ ನಿಮ್ ಬೆನ್ ಹತ್ತಾರ, ಇಲ್ಲ ಇಲ್ಲ. ಇನ್ನು ಚಂದ್ರ ಒಳಗೆ ಏನ್ ಮಾಡಿದಾರೆ, ವಿವಿಧ ಸಂಘಗಳಿಂದ ಏನೈತ್ಲೆ ಅವ್ರೊಂದು 1200 ಮತ ಇರ್ತಾವ, ಅಲ್ಲಿ ನಿಲ್ಸವ್ರದಾರ. ಇವತ್ತು ನಾಮಿನೇಷನ್ ಮಾಡೋರ್ದಾರ 11 ಗಂಟೆಗೆ. ಅಂದ್ರೆ 1200 ಮೇಲೆ ಕೊಂಡು ತಗೋ ಶಕ್ತಿ ಚಂದ್ರ ಹಟ್ಟಿಹೊಳಿ. ಮಿಲಾಪಿ ಕುಸ್ತಿ ಅಲ್ಲ, ಮಿಲಾಪಿ ಕುಸ್ತಾಗಿ ಇರ್ಲಿಲ್ಲ, ನೀವು ನಿಲ್ಬೇಡ ಅಂತ ಇರ್ಲಿಲ್ಲ. ನಾ ಹಿಂದಕ್ಕೆ ತೆಗೆದುಕೊಂಡೆ ಅಂದ್ರೆ DCC bank PKPS ಹಿಂದಕ್ಕೆ ತೆಗೆದುಕೊಂಡೆ ಅಂತ ಹೇಳಿದ್ರು. ವಿವಿಧ ದೇಶಗಳ ಸಂಘದಿಂದ ನಾನು ನಿಲ್ಲಂಗಿಲ್ಲ ಅಂತ ಹೇಳಿರ್ಲಿಲ್ಲ, ನೀನು ಫೈನಲ್ ಮಾಡಿದ ಅಂತ ಎಲ್ಲ ನಾಟಕದ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿದ್ಧ ಜಾರಕಿಹೊಳಿ ನಾಟಕವ. MK ಬಳಿ ಬಿಟ್ಟು ಕೊಟ್ರ ನೀವೇನಾದ್ರು ನಾವು ಹೇಳಿದ್ದು ಹಂಗೆ, ನಾವು ತಪ್ಪು ತಿಳ್ಕೊಂಡಿದ್ದು. ಈಗ ಹಂಗಿಲ್ಲ, 1200ಕ್ಕಿಂತ ಏನೋ ಚಿಲ್ಲರ್ ಹೊಟ್ಟದ, ಅದನ್ನ ಕೊಂಡು ತಗೋರು ಅವ್ರು. ಮತ್ತು PKPS ಈಗ 5ರಿಂದ 10 ಲಕ್ಷ ಕೊಡತ್ತೀರಿ, ಏನು ಒಬ್ಬೊಬ್ಬ ಲಿಮಿಟೆಡ್ ಓಟ ಅವಿಗೆ ಅಷ್ಟು ಕೊಡೋರು ನೀವು.
ಎಷ್ಟು 2300 ಏನೋ ಚಿಲ್ಲರ್ ಓಟ್ ಅದಾವಲ್ಲ ಅಲ್ಲಿ. ಇಲ್ಲಿ ಹಂಗಿಲ್ಲ, 1200 ಬರೇ. ಮತ್ತು ಈಗ 50,000 ಕೊಡಬೇಕಾ ಚಂದ್ರ ಹಟ್ಟಿಹೊಳಿ? ಇಲ್ಲ ಆಚೆ ಬರಂಗಿಲ್ಲ. ಅದೆಲ್ಲ ಎಲ್ಲ ಲೆಕ್ಕಾಚಾರ ಕೌಂಟಿಂಗ್ ಮಾಡಿ. ಮತ್ತು DK Shivakumar ನೀನು ಫೋನ್ ಮಾಡಿದ್ರು ಚಂದ್ರ ಹಟ್ಟಿಹೊಳಿಗೆ, ಏನಂತ, ನೀವು ನಿಲ್ಲೇಬೇಕು ಯಾವುದೋ ಪರಿಸ್ಥಿತಿ ಅಂತ. ಅವಾಗ ನಿಂತಾರೆ. ಅವಾಗ ಇವರು ಸತೀಶ್ ಜಾರಕಿಹೊಳಿ ಆಯ್ತು ನೀವು ನಿಲ್ರಿ, ಅಲ್ಲಿ ಬೇರೆ ಕ್ಯಾಂಡಿಡೇಟನ್ನು ರೆಡಿ ಮಾಡಿದ್ರು ಅವರು. ರಾಹುಲ್ ಜಾರಕಿಹೊಳಿ ಅಲ್ಲಿ ತರ್ಬೇಕಂತ. ಈಗ ರಾಹುಲ್ ಜಾರಕಿಹೊಳಿ ಫಿಕ್ಸ್ ಮಾಡ್ತಾರೆ. ಹಿಂದಿನ ಸಲ ನಮ್ಮ ರಾಜೇಂದ್ರ ಅಂಕಲಿ ಅವರೆಲ್ಲ ನಿಂತಿದ್ರು ಅವರು. ಈ ಸಲ ಅಲ್ಲಿ ಖಾಲಿ ಮಾಡ್ತಾರೆ. ನಂತರ ಸರ್ವೋತ್ತಮ ಜಾರಕಿಹೊಳಿ ಅಲ್ಲಿ ತರ್ತಾರೆ. ಯಾಕಂದ್ರೆ ಏನೈತೆ, ಒಂದು ಕಾಲಕ್ಕೆ ನಿಮ್ಗೆ ಗೊತ್ತೈತೆ, DCC bank ಯಾರ ಕಡೆ ಇತ್ತು? ಕತ್ಯಾವಳ ಕಡೆ ಇತ್ತು. ನಂತರ ಎಲ್ಲಿ ಬಂತು? ಜೊಲ್ಲೆ ಕಡೆ ಸ್ವಲ್ಪ ದಿವಸ ಇತ್ತು. ನಂತರ ಕೌಟಿ ಮಟ್ಟಿದ್ರು. ನಂತರ ಲಕ್ಷ್ಮಣ ಸವದಿ ಪ್ರಯತ್ನ ಮಾಡಿದ್ರು, ಅವ್ರ ಕೈಗಿತ್ತು. ಈಗ ಬಾಲಚಂದ್ರ ಜಾರಕಿಹೊಳಿ ಕೈಯಾಗ. ಇವ್ರೊಂದು 25-30 ವರ್ಷ ಮಾಡ್ತಾರ. ಅವ್ರು ಹೆಂಗ್ ಮಾಡಿರಲ್ಲ, ಅವ್ರು 20 ವರ್ಷ 30 ವರ್ಷ ಮಾಡ್ತಾರ. ಅವ್ರು ಕತ್ತೆಗಳು ಹೆಂಗ್ ಮಾಡಿದಾರ ಹಂಗೆ ಇವರು ಮಾಡತ್ತಾರ. ಅಂದ್ರೆ ಗಾಳಿ ಸುಂಟ್ರ ಗಾಳಿ ತಿರುಗ್ತೈತಿ. ಶಂಕರನಂದ ಪೀರಿಯಡ್ ಒಂದು ಬೇರೆ, ಈಗ ಬಾಲಚಂದ್ರ ಜಾರಕಿಹೊಳಿ ಪೀರಿಯಡ್ ಇದು ಮುಗಿದ ನಂತರ ಮತ್ತೆ ಇದನ್ನೆಲ್ಲ ಕೋರೆಯವ್ರಿಗೆ ಯಾಕೆ ಹೇಳತ್ತಂದ್ರೆ, ಕೋರೆಯವ್ರು ಇದನ್ನೆಲ್ಲ ಮೆಲಾಪಿ ಕುಸ್ತಿಗೆ ಗೊತ್ತಾಗಿಲ್ಲ. ಒಟ್ಟ ಸುಟ್ಕೇಸ್ ಬಂದವ್ರ ಅಟ್ಟ ಒಳಗೆ. ಮತ್ತು ನಿಮಗೆ ಓಟ್ ಹಾಕವ್ರ ಯಾರ? ಇವೆಲ್ಲ ಟೆಲಿಫೋನ್ ಆಪರೇಟರ್ ಏನು ಹಾಕಿರ್ತಾರಲ್ಲ, ನಮ್ಮ ಓಟ್ ಅಂತೀರಿ. ಆ್ಯಕ್ಚುಲಿ ಅನಸ್ ಅಬ್ದುಲ್ ಒಂದು ಮಾತು ಅಂದ್ರು ಅವ್ರು, ಕೋರೆಯವರು ಮತ್ತು ಕವಟಗಿಮಠ ನನ್ನ ಸೋಲ್ಸಿಲ್ಲ, ಜನ ಸೋಲ್ಸ್ಯಾರ ಅಂದ್ರು. ಯಾಕಂದ್ರೆ ಇವ್ರ ಮಾತನ್ನ ಯಾರೂ ಕೇಳಂಗಿಲ್ಲ ಅಂತ ಆ ಮಾತು ಹೇಳಿದ್ರು ಅವ್ರು. ಭಾಳ ಶಾನೆ ಅವರು ಅನಸ್ ಅಬ್ದುಲ್ಲೆ. ನಾವೇನು ತಿಳ್ಕೊಂಡಿದ್ದು, ಕೋರೆಯವರು ಕವಟಗಿಮಠ ಎಲ್ಲ ಕುಡ್ಕೊಂಡು ಅವ್ರು ಸೋಲ್ಸಿರ ಅಂತ. ಇಲ್ಲ ಇಲ್ಲ, ಸತೀಶ್ ಜಾರಕಿಹೊಳಿ ಪೂರ್ವ ಪ್ಲಾನಿಂಗ್ ಮಾಡಿದ್ರು 2 ವರ್ಷ. ಅಲ್ಲಿ 5 ಮತಗಳನ್ನ ಫುಲ್ ಅದಾವ, ಅಲ್ಪಸಂಖ್ಯಾತ ಮತಗಳು ಅಷ್ಟ ಬಿದ್ರೆ ಸಾಕ. ಸುಮ್ಮ ಇವ್ರು ಏನೋ ಬಂದರು ಕೊಡ್ಸ್ಕೊಂಡ್ರು, ಮಾಡೋ ಅನ್ಲಿಲ್ಲ ಬಿಡೋ ಅನ್ಲಿಲ್ಲ. ಯಾಕಂದ್ರೆ ಈಗಾಗಲೇ ಕರೆಕ್ಟಾಗಿ ಮಾಡ್ಕೊಂಡಿದ್ರು ಅವರು. ಐಹೊಳೆನ ಹಿಡ್ಕೊಂಡಿದ್ರು, BJP ಶಾಸಕರನ್ನು ಕೂಡ ಹಿಡ್ಕೊಂಡಿದ್ರು ಅವರು. MP ನಮಗ, MLA ನಿಮಗ, ಫಿಕ್ಸ್ ಆಗಿತ್ತು. ಅದು ಇವು ಕೊರಿಯರ್ ಅವ್ರ ಹತ್ರ ಅದು ಸೈಲೆಂಟರ್ ಉಳಿದ್ರು ಅವ್ರು. ಸೈಲೆಂಟ್ ಉಳಿದವ್ರು ಲೀಡರ್ ಆಗ್ತಾರೆ. ನಾ ಈ DC ಬ್ಯಾಂಕಪ್ಪ, ನನ್ನ ಅಧ್ಯಕ್ಷದಲ್ಲಿ ನನ್ನ ಮಾರ್ಗದರ್ಶನದಲ್ಲಿ ನಡೀತಾರಂತೆ ಬಾಲ್ಚಂದ್ ಹೇಳಿದ್ರೆ ಬರ್ರಿ ಇಲ್ಲಿ ಎಲ್ಲರೂ ಕೂಡಿ, ನಾವೆಲ್ಲ ಕೂಡಿ ಡಿಸ್ಕಷನ್ ಮಾಡು ಎಂದು ಕರೀಲ್ಲ. ನನಗೆ ಅದಕ್ಕೆ ಏನು ಸಂಬಂಧ ಇಲ್ಲ ಅಂತ. ಮತ್ತು ಸಂಬಂಧ ಇಲ್ಲ ಅಂದ್ರೆ ಲೀಡರ್ ಹೆಂಗಾಗ್ತಾರೆ? ಲೀಡರ್ ಅಲ್ಲ. ಮತ್ತು ನೀವೇನು ಕಣ್ಣು ಇಟ್ಕೊಂಡು ಕೂತಲ್ಲ ಚಿಕ್ಕೋಡಿ MP, ಅದು ಆಗಂಗನೇ ಇಲ್ಲ. ಸುಂಟ್ರಗಳು ನಿಮ್ದು ಹೋತೀಗ ಈ KLA ಅಷ್ಟೇ ನಿಮ್ಗೀಗ. KLA ಬಿಟ್ರೆ ಏನೇ ಏನಿಲ್ಲ ಡಿಸೆಂಬರ್ದಾಗ. ಮತ್ತು ನೀವು KLA ಆದ ನಂತರ ಮತ್ತೆ ಬೇರೆ ಬರ್ತಾರೆ. ಈಗ ಹಿರಣ್ಯ ಸಕ್ಕರೆ ಕಾರ್ಖಾನೆ ಮೊದಲು ಅಪ್ಪನಗೌಡ ಇದ್ರು, ನಂತರ ಬಸವಗೌಡ ಬಂದರು, ಅಂದ್ರೆ ಎ ಪಾಟೀಲ್ ಬಸವನಗೌಡ ಬಂದು, ನಂತರ ಕತ್ಯಾಗಳು ಬಂದರು, ಈಗ ಜೊಲ್ಲೆ ಬಂದ. ತಿರುಗ್ತಿಲ್ಲ ಕಾಲ್ಚಕ್ರ. ಇದು ಕಾಲ್ಚಕ್ರ ನಿಮ್ಗೆ ಗೊತ್ತನೇ ಇಲ್ಲ. ಈ DC bank ಚುನಾವಣೆ ಹೋಯ್ತು, ಮುಂದಿನ ಸಲ ನಾ ಹಿಡಿತೇನೆ, ನಾ ಮಾಡ್ತೇನೆ ಅಂದ್ರೆ ಇಲ್ಲ ಇಲ್ಲ. RSS ಅವರ ಪಾಪ ಏನು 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 ಇದನ್ನ ಆಗಲಿಲ್ಲ, ಕೆಲಸ ಆಗಲಿಲ್ಲ ಈ ಸಲ. ಹೋದ ಸಲ ಸರ್ಕಾರ ಇತ್ತು, ಏನೋ ಅವ್ರ ಮಾತು ಕೇಳ್ತಿದ್ರು, ಏನೋ ಹೋಗಿದ್ರು. ರಮೇಶ್ ಅವ್ರ ಮೇಲೆ ಮೇಲೆ RSS leader ಕಡೆನೇ ಹೋಗ್ತಿದ್ರು. ಈಗ RSS ಅವ್ರು ಯಾರಂತ ಕೇಳ್ತಾರ ಅವ್ರು, ರಮೇಶ್ ಜಾರಕಿಹೊಳಿ.
ಅದಕ್ಕೆ ಈ ಟೈಪ್ ಲೀಡರ್ ಬೇಕು. 24x7 ಅವ್ರು ರಾಜಕಾರಣಿಗಳು ಐದು ಮಂದಿ. ನೀವು 24x7 ಸುಟ್ಕೇಸ, ಪ್ರಭಾಕರ್ ಕೋರೆ ಸುಟ್ಕೇಸ ಒಳಗೆ ಬಂದ, ಏ ಸುಟ್ಕೇಸ್ ಇತ್ತೇನು ನೋಡು ಅಂತಾರ ಪ್ಯೂನ್, ಐತ್ರಿ ಅಂತ, ಆ ಒಳಗೆ ಕರಿ ಅಂತ. ಇವ ಮಹಾಂತೇಶ್ ಕವಟಗಿಮಠ ಅವರು ಮುಖ ನೋಡಿ ಮನೆ ಹಾಕವ್ರು. ಏ ನಮಗೆ ನೀವು ವಿರುದ್ಧ ಮಾಡಿರಲ್ಲ ಅಂತ ಯಾವಾಗ 25 ವರ್ಷದ ಹಿಂದಿನ ಹಳೆ ಟೆಲಿಫೋನ್ ಆಪರೇಟರ್ ಸುದ್ದಿ ತೆಗಿತಾರ. ಪ್ರಭಾಕರ್ ಕೋರೆ ಹೆಂಗೆ ಇವು ಡಬಲ್ ಮುಖ ನೋಡ್ತಾರ. ಕವಟಗಿಮಠ ಒಂದ್ಸಲ ಮುಖ ನೋಡ್ರೆ ಇವು ಡಬಲ್ ಮುಖ ನೋಡ್ತಾರ. ಅದಕ್ಕೆ ನಾವೊಂದು ಪ್ರಭಾಕರ್ ಕೋರೆ ಅವರು ನಂತರ ಮಹಾಂತೇಶ್ ಕವಟಗಿ ಲೀಡರ್ ಅಲ್ಲ ಅಂತ ತಿಳ್ಕೊಬೇಕು. ಇವರು ಟೆಲಿಫೋನ್ ಆಪರೇಟರ್. ಅದಕ್ಕೊಂದು ಉದಾಹರಣೆ ಕೊಟ್ರಪ್ಪ ಸಕ್ಕರೆ ಫ್ಯಾಕ್ಟ್ರಿಯಾಗ. ಹಿಂದೆ ನೀವು ನಿಮ್ಗೆ ಗೊತ್ತಿಲ್ಲ, ಹಿಂದೆ ಯುವ ಪೀಳಿಗೆ ಏನೂ ಗೊತ್ತಿಲ್ಲ. ಅಲ್ಲಿ ಅಂತಂದ್ರೆ ಒಬ್ಬನ ಕುಣಿಸ್ತಿದ್ರು, ಮತ್ತೊಮ್ಮೆ ಹೇಳ್ತಾನ ಅಲ್ಲಿ ಪಿನ್ ಹಾಕೋದು, ಚೇರ್ಮನ್ಗೆ ಕೊಡ್ರಿ ಅಂದ್ರೆ ಚೇರ್ಮನ್ಗೆ ಪಿನ್ ಹಾಕೋದು, ಅಂತ ತೆಗೆದು ಉಪಾಧ್ಯಕ್ಷರಿಗೆ ಹಾಕ್ರಂದ್ರೆ ಹಾಕೋದು, ಹಂಗೆ ಇವ್ರು ಹಾಕೋದು ಕೂತಾರ. ಮತ್ತೆ ಎಲ್ಲಿ ಪ್ರಕಾಶ್ ಹುಕ್ಕೇರಿ ಹೆಂಗೆ ಗ್ರೌಂಡ್ ಕೇಳ್ತಾರ, ಗ್ರೌಂಡ್ ಇವ್ರ ಕಡೆ ಲಿಂಗಾಯತ್ ಲೀಡರ್ ಇಲ್ಲ. ಅದಕ್ಕೆ ಮುಂದಿನ ಸಲ ಸತೀಶ್ ಜಾರಕಿಹೊಳಿ ಏನು ಹೇಳ್ತಾರೆ ಗೊತ್ತೇನೆ? ಎಲ್ಲ ಲಿಂಗಾಯತ್ ಲೀಡರ್ಗಳು ಕೂಡ್ರು, ನಮ್ಮನ್ನು ಸೋಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ಯಾಕೆ ಹೇಳ್ತಾರೆ ಗೊತ್ತೈತಿ? ಲಿಂಗಾಯತ್ ಹೊಟ್ರೆ ಬೇಡ ನಿಮಗೆ, ಯಾಕೆ ಅವ್ರಿಗೆ ಗೊತ್ತೈತೆ ಅಹಿಂದ ಮತಗಳು ಭಾಳ ಹೆಚ್ಚಿದಾವ ಅಂತ, ಅಲ್ಪಸಂಖ್ಯಾತ ಮತಗಳು ಭಾಳ ಹೆಚ್ಚಿದಾವ, ಇತರ ಮತಗಳು ಭಾಳ ಹೆಚ್ಚಿದಾವ ಅಂತ. ಇದೆಲ್ಲ ಇವರಿಗೆ ಬರ್ತೈತೆ. ಯಾಕಂದ್ರೆ ಇವ್ರು ಹಿಡ್ಕೊಂಡಿದಾರೆ ಬುದ್ಧ, ಬಸವ, ಅಂಬೇಡ್ಕರ್ ಸಂಘ ಮಾಡಿದಾರ, ಎಲ್ಲ ಕಡೆಗೆ 31 ಜಿಲ್ಲೆಗಳಲ್ಲಿ ಮಾನವ ಬಂಧುತ್ವ ವೇದಿಕೆ ಮಾಡ್ಕೊಂಡಾರ. ನಿಮ್ದೇನೈತೆ? ಒಂದು ವೇದಿಕೆ ಇಲ್ಲ, ಏನೂ ಇಲ್ಲ. ಕೇಳಿ ಬಿಟ್ರೆ ನಿಮ್ದು ಏನೂ ಇಲ್ಲ, ಮಾತಾಡ್ಸಂಗಿಲ್ಲ. ಹುಬ್ಳಿ, ಧಾರವಾಡ, ಹಾವೇರಿಗೆ ಹೋದ್ರೆ ಪ್ರಭಾಕರ್ ಕೋರೆ ನಾನಾ ಅಂತ ಹೇಳ್ಬೇಕಾಗತ್ತೆ ಪರಿಸ್ಥಿತಿ. ನಾ ಕೊಟ್ಟಾಗ ಹಂಗಿಲ್ಲ ಇಲ್ಲ. ಅದಕ್ಕೆ ಒಂದು ಪೀರಿಯಡ್ ಮಾಡುದು, ಒಂದು ಪೀರಿಯಡ್. ಈಗ DCC bank ಒಂದು 30 ವರ್ಷ ಬಿಡಂಗಿಲ್ಲ ಅವರು. ಅದಕ್ಕೆ ಇವ್ರು ರಾಹುಲ್ ಜಾರಕಿಹೊಳಿ ಮತ್ತು ಇವನ್ ತರ್ತಾರ, ಯಾರು ಸರ್ವೋತ್ತಮ್ ಜಾರಕಿಹೊಳಿ. ಯಾಕೆ ತರ್ತಾರ ಅಂದ್ರೆ ಕಾಲಿಗೆ ಇರಲಪ್ಪ, ಒಳಗಿನ ತಿಳ್ಕೊರಿ, ಮುಂದಿನ ಸಲ ನೀ ಚೇರ್ಮನ, ನೀವು ಉಪಾಧ್ಯಕ್ಷ ಆಗೋದ್ರಿ. ಅದೆಲ್ಲ ಮುಂದಿಂದ ಸತೀಶ್ ಜಾರಕಿಹೊಳಿ ಪ್ಲಾನ್ 10-15. ಅದ ಇಂಟರ್ನೆಟ್ ಮುಗೀತು ಬಂದೈತೆ, ಬಂದ್ ಮಾಡ್ತೇವೆ. ಯಾಕೆ ಎರಡು ಮೂರು ಕಾಲ್ ಬರತ್ತಾವ. ನಮ್ಮ ಕಮ್ತಿಯವ್ರ, ಕಲ್ಲಪ್ಪ ಕಮ್ತಿಯವ್ರು ಏನೋ ಫೋನ್ ಮಾಡತ್ತಾರ. ದಯಮಾಡಿ ಇನ್ನೊಮ್ಮೆ ಹೇಳ್ತೇವೆ ನಾವು, ಮಿಲಪ್ ಕುಸ್ತಿ ಇವ್ರು ಲೀಡರ್ ಅಲ್ಲ ಅಲ್ಲ ಅಂತೇಳಿ. ಯಾರ ಲೀಡ್ರ ಮತ್ತು ಯಾರ ಲೀಡರ್ ಲಕ್ಷಣಗಳೇನು ಎಲ್ಲ ಹೇಳ್ತೇವೆ. ಮತ್ತು ಯಾರು ಎಂದಿಗೂ sadanand bamane YouTube ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊ, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು. ಇನ್ನು ಸ್ವಾರಸ್ಯಕರ ಚರ್ಚೆ ಇದ್ದು ಅದು ಇಂಟರ್ನೆಟ್ ಮುಗೀತು ಅಂತಲ್ಲ, ಏನು ಮಾಡಿ.